ನಮಸ್ಕಾರ, ಮತ್ತೊಮ್ಮೆ infowithswathi ಚಾನೆಲ್ಗೆ ಎಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಇವತ್ತು ಹೇಳ್ತಾ ಇರುವಂತ ವಿಷಯ ತುಂಬಾನೇ ಇಂಪಾರ್ಟೆಂಟ್ ಆಗಿದೆ. ಯಾಕೆ ಅಂತ ಹೇಳಿದ್ರೆ, gruhalakshmi ಹಣ ಇನ್ನೂ ಸಮೇತ ನಿಮ್ಮ ಖಾತೆಗಳಿಗೆ ಬಂದಿಲ್ಲ ಅಂತ ಹೇಳಿದ್ರೆ ಈ ವಿಡಿಯೋನ ಸಂಪೂರ್ಣವಾಗಿ ನೋಡಿ. ಯಾಕೆ ಅಂತ ಹೇಳಿದ್ರೆ ತುಂಬಾ ಇಂಪಾರ್ಟೆಂಟ್ ಅಂತ ಹೇಳಿದೀನಿ. ಯಾಕೆ ಹಣ ಬಂದಿಲ್ಲ, ಯಾವಾಗ ಹಣ ಬರುತ್ತೆ ಅಂತ ಹೇಳಿ ಈ ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತಾ ಹೋಗ್ತೀನಿ. ಸೊ ವಿಡಿಯೋನ ಸ್ಕಿಪ್ ಮಾಡ್ದಿರೋ ಹಾಗೆ ಕೊನೆವರೆಗೂ ನೋಡಿ. ನೋಡಿ, ಇವಾಗ gruhalakshmi ಹಣ 11ನೇ ಕಂತಿನ ಹಣದವರೆಗೂ ಎಲ್ಲರಿಗೂ ಬಂದಾಗಿದೆ. ಪ್ರಾಬ್ಲಮ್ ಇರೋದು 12 ಹಾಗೆ 13ನೇ ಕಂತಿನ ಹಣ. ಪ್ರತಿ ಸತಿ ವಿಡಿಯೋ ಮಾಡಿದಾಗ್ಲೂ ಇವತ್ತು ಬರುತ್ತೆ, ನಾಳೆ ಬರುತ್ತೆ, ಅಥವಾ ಈ ಸೆಪ್ಟೆಂಬರ್ ತಿಂಗಳೊಳಗಡೆ ಹಣ ಬರುತ್ತೆ ಅಂತ ಹೇಳಿ ವಿಡಿಯೋಸ್ನ ಮಾಡಿ ಹಾಕ್ತಾನೆ ಇದೀವಿ. ಬಟ್ ಸ್ಟಿಲ್ ಇನ್ನೂ ಸಹ ಕೆಲವೊಂದಷ್ಟು ಜನರಿಗೆ ಹಣನೇ ಬಂದಿಲ್ಲ. ಕಮೆಂಟ್ ಕೂಡ ಹಾಕ್ತಾನೆ ಇದ್ದೀರಾ, ಹಣ ಬಂದಿಲ್ಲ ಮೇಡಮ್, ನಮ್ಗೆ ಊರು ಜಿಲ್ಲೆಗೆ ಬಂದಿಲ್ಲ, ನಮ್ಮ ಊರಿಗೆ ಬಂದಿಲ್ಲ ಅಂತ ಹೇಳಿ ಕಮೆಂಟ್ ನ ಹಾಕ್ತಾ ಇದ್ದೀರಾ. ಆದ್ರೆ ನಿಜವಾಗ್ಲೂ ಹಣ ಯಾವಾಗ ಬರುತ್ತೆ ಅಂತ ಕೇಳ್ತಾ ಇರೋ ನಿಮ್ಮ ಪ್ರಶ್ನೆಗೆ ಈಗ ಸರ್ಕಾರದಿಂದ gruhalakshmi ಯೋಜನೆಯ ಹಣ ಯಾರಿಗೆಲ್ಲ ಬರಲ್ಲ ಅಂತ ಹೇಳಿ ನಾನು ನೆನ್ನೆ ವಿಡಿಯೋ ಮಾಡಿ ಹಾಕಿದೆ. ಬರೋಬ್ಬರಿ 2 ಲಕ್ಷ ಮಹಿಳೆಯರ gruhalakshmi ಹಣ ಈಗ ಕ್ಯಾನ್ಸಲೇಷನ್ ಆಗಿರುವಂತದ್ದು. ಏನಕ್ಕೆ ಕ್ಯಾನ್ಸಲ್ ಆಗಿದೆ ಅಂತ ಹೇಳಿದ್ರೆ, ಎಲ್ಲರೂ GST payer ಆಗಿದ್ದಾರೆ, ಟ್ಯಾಕ್ಸ್ ಪೇ ಮಾಡ್ತಾ ಇದ್ದಾರೆ. ಹಾಗೇನೆ ಸರ್ಕಾರಿ ನೌಕರರು ಸಹ ಈ ಒಂದು gruhalakshmi ಯೋಜನೆಗೆ ಅರ್ಜಿನ ಸಲ್ಲಿಸಿದ್ರು. ಇದೆಲ್ಲ ಕಾರಣಗಳನ್ನ ಇಟ್ಕೊಂಡಿರುವಂತ ಸರ್ಕಾರ ಇವಾಗ ಇದ್ರ ಬಗ್ಗೆ ಸ್ಟ್ರಿಕ್ಟ್ ಆಗಿ ಆಕ್ಷನ್ ತಗೊಂಡಿರುವಂತದ್ದು. ಹಾಗಾಗಿ gruhalakshmi yojane ಹಣ 2 ಲಕ್ಷ ಮಹಿಳೆಯರಿಗೆ ಬರೋಬ್ಬರಿ ಇವಾಗ ಕ್ಯಾನ್ಸಲೇಷನ್ ಆಗಿರುವಂತದ್ದು. ಆದ್ರೆ ಈ ಕ್ಯಾನ್ಸಲೇಷನ್ 2.5 ಲಕ್ಷ ಜನರಿಗೆ ಆಗಿದೆ. ಆದ್ರೆ ನಿಮ್ಗೆ ಹೆಂಗೆ ಗೊತ್ತಾಯ್ತು ಅಂತ ಕೇಳ್ತೀರಾ ತಾನೆ? ಎಸ್, ವಿತೌಟ್ ಪ್ರೂಫ್ ಕೆಲವೊಂದಷ್ಟು ಜನ ನಂಬೋದು ಕಷ್ಟ ಆಗುತ್ತೆ. ಹಾಗೇನೆ ನಾವ್ ಇರೋದನ್ನ ಸತ್ಯನೂ ನಿಮ್ಗೆ ತಿಳಿಸ್ಕೊಡ್ಬೇಕಾಗತ್ತೆ. ಈಗ 2 ಲಕ್ಷ ಮಹಿಳೆಯರ ರೇಷನ್ ಕಾರ್ಡು ಅಂದ್ರೆ ಬೇಸಿಕಲಿ ಇವಾಗ gruhalakshmi cancel ಆಯ್ತು ಅಂತ ಹೇಳಿದ್ರೆ ಅಫ್ಕೋರ್ಸ್ ರೇಷನ್ ಕಾರ್ಡ್ ಸಮೇತ ಕ್ಯಾನ್ಸಲ್ ಆಗಿರುತ್ತಲ್ವಾ. ಸೊ ಎಲ್ಲಿ ಹೋಗಿ ನಾವು gruhalakshmi ಯೋಜನೆಗೆ ಕ್ಯಾನ್ಸಲ್ ಆಗಿದೆ ಅಂತ ತಿಳ್ಕೋಬೇಕು ಅಂತ ನಿಮಗೊಂದಷ್ಟು ಜನಕ್ಕೆ ಕುತೂಹಲ ಇರುತ್ತೆ. ನೀವೇನ್ ಮಾಡ್ಬೇಕು ಅಂತ ಹೇಳಿದ್ರೆ, ನಿಮ್ಮ ರೇಷನ್ ಕಾರ್ಡು ಹಾಗೇನೆ ಗೃಹಲಕ್ಷ್ಮಿಗೆ ನೀವು ಅರ್ಜಿ ಸಲ್ಲಿಸಬೇಕಾದ್ರೆ ಒಂದು ಅಕ್ನಾಲೆಜ್ಮೆಂಟ್ ಲೆಟರ್ ಕೊಟ್ಟಿದ್ದಾರೆ, ಕರೆಕ್ಟ್ ಅಲ್ವಾ? ಈ ಅಕ್ನಾಲೆಜ್ಮೆಂಟ್ ಲೆಟರ್ ನ ಇಡ್ಕೊಂಡು ಬೆಂಗಳೂರನ್ನು, ಗ್ರಾಮವನ್ನು, ಇಲ್ಲ ಅಂತ ಹೇಳಿದ್ರೆ ನಿಮ್ಮ ತಾಲೂಕಲ್ಲಿರುವಂತ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ನೀವು ಭೇಟಿನ ನೀಡಬೇಕಾಗತ್ತೆ. ಭೇಟಿನ ನೀಡಿ ನಿಮ್ಮ ಒಂದು ಅಪ್ಲಿಕೇಶನ್ ಏನಿದೆ ಅಪ್ಲಿಕೇಶನ್ ನ ತೋರಿಸಿದಾಗ ನಿಮ್ಮ ಏನು ಅಪ್ಲಿಕೇಶನ್ ಕ್ಯಾನ್ಸಲ್ ಆಗಿರುವಂತ ಪಟ್ಟಿನ ಅವರು ನಿಮ್ಗೆ ಕೊಡ್ತಾರೆ. ಸೊ 2024ರಲ್ಲಿ gruhalakshmi yojane ಅಡಿಯಲ್ಲಿ ಇವಾಗ ಬರೋಬ್ಬರಿ 2 ಲಕ್ಷ ಮಹಿಳೆಯರ ಪಟ್ಟಿನ ರಿಲೀಸ್ ಮಾಡಿದ್ದಾರೆ. ನಾವು ಆನ್ಲೈನ್ ಅಲ್ಲಿ ಕೂತ್ಕೊಂಡು ಇದನ್ನ ನೋಡ್ಲಿಕ್ಕೆ ಆಗೋದಿಲ್ಲ. ಹಾಗಾಗಿ ಏನ್ ಮಾಡ್ಬೇಕು ಅಂತ ಹೇಳಿದ್ರೆ, ನಾನು ಹೇಳಿರೋ ಹಾಗೆ ಮಕ್ಕಳ ಮತ್ತು ಮಹಿಳಾ ಅಭಿವೃದ್ಧಿ ಇಲಾಖೆಗೆ ನೀವು ಹೋಗ್ಬೇಕಾಗತ್ತೆ. ಇಲ್ಲ ಅಂದ್ರೆ ಬೆಂಗಳೂರನ್ನು, ಗ್ರಾಮೀಣವನ್ನು, ಕರ್ನಾಟಕವನ್ನು ನಿಮ್ಮ ನಿಯರೆಸ್ಟ್ ಸೇವಾ ಕೇಂದ್ರಗಳು, ಯಾವ್ದು ವೆಬ್ಸೈಟ್ಗೆ, I mean web ಸೆಂಟರ್ಗಳಿಗೆ ಹೋಗ್ಬೇಡಿ, ಸೈಬರ್ ಸೆಂಟರ್ಗಳಿಗೆ ಹೋಗ್ಬೇಡಿ. ಅದನ್ನ ಬಿಟ್ಟು ಸರ್ಕಾರದವರು ನಿಗದಿಪಡಿಸಿರುವಂತ ಸೇವಾ ಕೇಂದ್ರಗಳು ಇದಾವಲ್ವಾ, ಈ ಸೇವಾ ಕೇಂದ್ರಗಳಿಗೆ ನೀವು ಹೋಗಿ ಈ ಒಂದು ಅಪ್ಲಿಕೇಶನ್ ನ ತೋರಿಸಿದಾಗ ನಿಮ್ಮ ಅಪ್ಲಿಕೇಶನ್ ಕ್ಯಾನ್ಸಲ್ ಆಗಿರುವಂತ ಪಟ್ಟಿ ಅವ್ರ ಹತ್ರ ಆಲ್ರೆಡಿ ಬಂದಿದೆ, ಅದನ್ನ ನಿಮ್ಗೆ ಹೇಳ್ತಾರೆ. ಸೊ ನಿಮ್ಗೆ ಕ್ಲಾರಿಫಿಕೇಶನ್ ಸಿಗುತ್ತೆ ಕ್ಯಾನ್ಸಲ್ ಆಗಿದೆ ಅಂತ ಹೇಳಿ. ಆದ್ರೆ ಇವಾಗ ಕ್ಯಾನ್ಸಲ್ ಏನೋ ಆಗಿದೆ, ಅಪ್ಲಿಕೇಶನ್ ನಾವು ಹಾಕ್ಬೇಕು ಅಂತ ಹೇಳಿದ್ರೆ ಏನ್ ಮಾಡ್ಬೋದು ಅಂತ ಕೇಳ್ತೀರಾ ಅಲ್ವಾ? ಅಪ್ಲಿಕೇಶನ್ ಹಾಕಕ್ಕೆ ಯಾವುದೇ ರೀತಿಯಾಗಿರುವಂತ ಕೊನೆಯ ದಿನಾಂಕ gruhalakshmi yojane ಅಡಿಯಲ್ಲಿ ಅನೌನ್ಸ್ಮೆಂಟ್ ನ ಮಾಡಿಲ್ಲ. ನೀವೇನ್ ಮಾಡ್ಬೋದು ಅಂತ ಹೇಳಿದ್ರೆ, ನೀವೇನಾದ್ರೂ if in case miss ಆಗಿ ಸಹ ನಿಮ್ಮ ಲಿಸ್ಟ್ ಏನಾದ್ರೂ ಕ್ಯಾನ್ಸಲ್ ಆಗಿದ್ರೆ ನೀವು ಅಪ್ಲಿಕೇಶನ್ ರೀಸಬ್ಮಿಷನ್ ಮಾಡ್ಕೋಬಹುದು. ಅಲ್ಲೇ ಬೆಂಗಳೂರಿನಲ್ಲಿ ನಿಮ್ಗೆ ರೀಸಬ್ಮಿಷನ್ ಮಾಡ್ಕೊಟ್ಬಿಡ್ತಾರೆ. ಆದ್ರೆ ಇವಾಗ ನಿಜವಾಗ್ಲೂ ಫೇಕ್ ಮಾಡಿ ಮಾಡಿರೋ ಅಂತವ್ರಿಗೆ ಅವಕಾಶ ಇರೋದಿಲ್ಲ. ಸೊ ನಿಮ್ಮ ರೇಷನ್ ಕಾರ್ಡ್ ಸಮೇತ ಕ್ಯಾನ್ಸಲ್ ಆಗಿರುತ್ತೆ. ಸೊ ಇದನ್ನ ತಲೆಯಲ್ಲಿ ಇಟ್ಕೊಳ್ಳಿ. ಫೇಕ್ ಡಾಕ್ಯುಮೆಂಟ್ಸ್ ಮಾಡಿ ಫೇಕ್ ಇದನ್ನೆಲ್ಲ ಮಾಡಿ ಹಾಕಿದೀರಾ ಅಲ್ವಾ? ಸೊ ಇದರಿಂದ ನಿಮ್ಗೆ ಹೊಡೆತ ಬಿದ್ದಿರುವಂತದ್ದು ಇವಾಗ. ಸೊ ಎಚ್ಚೆತ್ಕೊಳ್ಳಿ, ಈಗಲೂ ಸಹ ನಿಮ್ಗೆ ಟೈಮ್ ಇದೆ. ನೀವೇ ಹೋಗಿ ಹ್ಯಾಂಡ್ ಓವರ್ ನ ಮಾಡ್ಬೋದು ನಿಮ್ಮ ತಾಲೂಕು ಆಫೀಸ್ಗಳಲ್ಲಿ, ಈ ತರ ನಾವು ತಪ್ಪಾಗಿ ಅಪ್ಲಿಕೇಶನ್ ಹಾಕಿದೀವಿ ಅಂತ. ಇಲ್ಲ ಅಂತ ಹೇಳಿದ್ರೆ ಇವಾಗ 2 ಲಕ್ಷ ಕ್ಯಾನ್ಸಲ್ ಆಗಿದೆ, ಬರುವಂತ ದಿನಗಳಲ್ಲಿ 3, 4, 5 ಈ ತರ ಜಾಸ್ತಿ ಆಗ್ತಾ ಹೋಗುತ್ತೆ. ಸೊ ಗೃಹಲಕ್ಷ್ಮಿಯ ಪಟ್ಟಿ ಕ್ಯಾನ್ಸಲ್ ಪಟ್ಟಿ ತಿಳ್ಕೊಬೇಕು ಅಂತ ಹೇಳಿದ್ರೆ ದಯವಿಟ್ಟು ಸೇವಾ ಸಿಂಧುಗಳಿಗೆ ಹೋಗಿ ನೀವು ವಿಚಾರನ ತಿಳ್ಕೊಬಹುದು. ಸೊ ಈ ವಿಡಿಯೋಯಿಂದ ನಿಮ್ಗೆ ಒಂದಿಷ್ಟು ಇನ್ಫಾರ್ಮೇಶನ್ ಸಿಕ್ಕಿದೆ ಅಂತ ಭಾವಿಸ್ತಾ ಇದ್ದೀನಿ. ಸಿಗೋಣ ಮತ್ತೊಂದು ವಿಡಿಯೋದಲ್ಲಿ. ನಮಸ್ಕಾರ.